ರಾಜ್ಯದಲ್ಲಿ ಇಎಸ್‌ಐ ದ್ವಿತೀಯ ದರ್ಜೆಯ ಚಿಕಿತ್ಸೆಯನ್ನು ನಿಲ್ಲಿಸಿರುವ ಕುರಿತು ರಾಜ್ಯ ಸರ್ಕಾರ ವಿಮಾ ವೈದ್ಯಕೀಯ ಸೇವೆಗಳ ದ್ವಿತೀಯ ದರ್ಜೆಯ ಚಿಕಿತ್ಸೆ ನಿಲ್ಲಿಸಿ ಕಾರ್ಮಿಕರಿಗೆ ಬಹುದೊಡ್ಡ ಅನ್ಯಾಯ ಮಾಡಿದೆ ಅಂತ ಶಿವಮೊಗ್ಗದ ಸುದ್ದಿಗೋಷ್ಠಿಯಲ್ಲಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ ಆರೋಪ ಮಾಡಿದೆ. ರಾಜ್ಯಾದ್ಯಂತ ಈ ಚಿಕಿತ್ಸೆ ಸಿಗದೆ ಸಾವು ನೋವುಗಳೊಂದಿಗೆ ಜೀವ ಕಳೆದುಕೊಳ್ಳುವ ಹಾಗೂ ಖಾಸಗಿ ಆಸ್ಪತ್ರೆಗೆ ಹಣ ಕಟ್ಟಲಾಗದೆ ಕಾರ್ಮಿಕರು ಪರದಾಡ್ತಾ ಇದ್ದಾರೆ. ಕಾರ್ಮಿಕ ಸಚಿವರು ಪತ್ರಿಕೆಗಳಲ್ಲಿ ಸುಳ್ಳು ಭರವಸೆಗಳನ್ನು ನೀಡುತ್ತಾ ಕಾಲಹರಣ ಮಾಡ್ತಾ ಇದ್ದಾರೆ. ದ್ವಿತೀಯ ದರ್ಜೆಯ ಚಿಕಿತ್ಸೆಗಳನ್ನು ನಿಲ್ಲಿಸಿ ಇವತ್ತಿಗೆ ಇಪ್ಪತ್ತೊಂದು ದಿನಗಳಾಗಿವೆ. ಸರ್ಕಾರ ಈ ವಿಚಾರದಲ್ಲಿ ಕಾರ್ಮಿಕರನ್ನ ಕಡೆಗಣಿಸಿ ಕಾರ್ಮಿಕರ ಜೀವನದ ಜೊತೆ ಆಟ ಆಡ್ತಾ ಇದೆ ಅಂತ ಹೇಳುವ ಮೂಲಕ ಕಾರ್ಮಿಕರ ಸಮಸ್ಯೆಗಳಿಗೆ ಪರಿಹಾರ ನೀಡುವಂತೆ ಒತ್ತಾಯಿಸಿದ್ದಾರೆ. ಮಾಡಕ್ಕೆ ಆಗದೇ ಇದ್ದರೆ ಕಾರ್ಮಿಕ ಸಚಿವರು ರಾಜೀನಾಮೆ ನೀಡಲಿ ಅಂತೇಳಿ ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶಾಸಕ ಡಿ ಎಸ್ ಅರುಣ್ ಅವರ ನೇತೃತ್ವದಲ್ಲಿ ಶಿವಮೊಗ್ಗ ಜಿಲ್ಲಾ ಇಎಸ್‌ಐ ಹಾಗೂ ಇತರೆ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ ಒತ್ತಾಯ ಮಾಡಿದೆ.
ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇವತ್ತು ಶಿವಮೊಗ್ಗದಲ್ಲಿ ಇ ಎಸ್ ಐ ಅಂತ ಏನಿದೆ, ಶಿವಮೊಗ್ಗದಲ್ಲಿ ಮಾತ್ರ ಅಲ್ಲ, ರಾಜ್ಯದಲ್ಲಿ ಸ್ವಲ್ಪ ಇ ಎಸ್ ಐ ಸಮಸ್ಯೆ ಆಗಿದೆ. ಸೆಕೆಂಡ್ರಿ ಕೇರ್ ಟ್ರೀಟ್ಮೆಂಟನ್ನು ಸ್ಟಾಪ್ ಮಾಡಿ ಇವತ್ತಿಗೆ ಒಂದು ತಿಂಗಳಾಯಿತು, ಇಪ್ಪತ್ತೆರಡು ದಿನ ಆಯಿತು. ಸತತವಾಗಿ ನಾವು ನಮ್ಮ ಅರುಣ್ ಸರ್ ಅವರ ಮುಖಾಂತರ ಬೆನ್ನತ್ತಿದಾಗ ಅರುಣ್ ಸರ್ ಅವರ ಅತೀ ಒಂದು ಪ್ರಯತ್ನದ ಮುಖಾಂತರ ಈಗ ನಿನ್ನೆಯಿಂದ ಪ್ರಾರಂಭ ಆಗಿದೆ. ಹಾಗಾಗಿ ನಮ್ಮ ಜಿಲ್ಲೆಯ ಮತ್ತು ರಾಜ್ಯದ ಇ ಎಸ್ ಐ ವಿಮಾದಾರರ ಪರವಾಗಿ ನಮ್ಮ ಡಿ ಎಸ್ ಅರುಣ್ ಸರ್ ಅವರಿಗೆ ಅತ್ಯಂತ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ.
ನಮ್ಮ ಲೇಬರ್ ಕಮಿಷನರ್, ಲೇಬರ್ ಡಿಪಾರ್ಟ್ಮೆಂಟಿನ ಕಮಿಷನರ್ ಅವರು ನನಗೊಂದು ಭರವಸೆ ಕೊಟ್ಟರು. ಶ್ರೀಯುತ Dinesh Kumar I A S officer ಅವರೊಂದು ನನಗೆ ಭರವಸೆನ ಕೊಟ್ಟರು, ನಾನು ಮಾಡಿಸ್ತೀನಿ, ಇನ್ನು ಒಂದೆರಡು ದಿನದಲ್ಲಿ ಮಾಡಿಸ್ತೀನಿ ಅಂತ. ನಾನು ಕಳೆದ ಸಂತೋಷ್ ಲಾಡ್ ಅವರು ಶಿವಮೊಗ್ಗಕ್ಕೆ ಬಂದಾಗ ರಾಜಾ ಸಾಹೇಬ್ ಅವರು ಅವರ ಅವ್ರ ಇಡೀ ತಂಡ ಹೋಗಿ ಒಂದಷ್ಟು ಬೇಡಿಕೆಯನ್ನು ಕೂಡ ಇಟ್ಟಿತ್ತು. ಅದರೊಳಗಡೆ ಪ್ರಮುಖವಾಗಿ ಈ ರಿನ್ಯೂವಲ್ ಇ ಎಸ್ ಐಯಲ್ಲಿ ನಿಮಗೂ ಗೊತ್ತಿರೋ ಹಂಗೆ ಸ್ಟೇಟ್ ಪಾತ್ರ ಮತ್ತು ಸೆಂಟ್ರಲ್ ಪಾತ್ರ ಎರಡಿರುತ್ತೆ. ಮಲ್ಟಿ ಸ್ಪೆಷಾಲಿಟಿ ಅಥವಾ ಇನ್ನೇನಂತಾರೆ super speciality, multi speciality ಮತ್ತು ಸೂಪರ್ ಸ್ಪೆಷಾಲಿಟಿ ಅದನ್ನು ಸೆಂಟ್ರಲ್ಲಿಂದ ಆಗುತ್ತೆ. ಅದರದ್ದು ಏನೂ ಸಮಸ್ಯೆ ಇಲ್ಲದೇ ಇವತ್ತು ಇ ಎಸ್ ಐನ ಯಾರು ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ, ಬೆನಿಫಿಷಿಯರ್ಸ್ ಇದ್ದಾರೆ, ಅವ್ರಿಗೇನೂ ಸಮಸ್ಯೆ ಇಲ್ಲದೆ ಆಗ್ತಾಯಿದೆ. ಈಗ ಆಗ್ತಾ ಇರುವಂಥ ಸಮಸ್ಯೆ ಸ್ಟೇಟಿಂದು. ಸ್ಟೇಟು ಶಿವಮೊಗ್ಗ ಅಂತ ಡಿಸ್ಟ್ರಿಕ್ಟಲ್ಲಿ ಒಟ್ಟು ನಾಲ್ಕು ಕಡೆ ಡಿಸ್ಪೆನ್ಸರೀಸ್ ಇದೆ. ಮೂರು ಶಿವಮೊಗ್ಗದಲ್ಲಿದೆ, ಒಂದು ಭದ್ರಾವತಿಲಿದೆ. ಹೆಂಗಿದೆ ಅಂದರೆ ನಮ್ಮ ರೂಲ್ ಏನಿದೆ ಅಂದರೆ ಮೂರು ಸಾವಿರಕ್ಕಿಂತ ಹೆಚ್ಚು ಕಾರ್ಡ್ ಹೋಲ್ಡರ್ಸ್ ಅಂದರೆ ಇ ಎಸ್ ಐನ ಕಾರ್ಡ್ ಹೋಲ್ಡರ್ಸ್ ಯಾರ್ಯಾರಿದ್ದಾರೆ, ಮೂರು ಸಾವಿರಕ್ಕಿಂತ ಹೆಚ್ಚು ಜನ ಇದ್ದವರು ಅಂಥ ಕಡೆ ಒಂದು ಡಿಸ್ಪೆನ್ಸರಿನ ಓಪನ್ ಮಾಡಬೇಕು ಅನ್ನೋವಂಥದ್ದನ್ನು ರೂಲ್ ಇರೋದು.
ಈಗ ಶಿವಮೊಗ್ಗ ಮತ್ತು ಭದ್ರಾವತಿ ನಿಮಗೆ ಗೊತ್ತಿರೋ ಹಾಗೆ Bhadravati V S L M P M ಇರೋ ಕಾರಣ ಭಾಳ ಹಿಂದಿನಿಂದಲೂ ಒಂದು ಡಿಸ್ಪೆನ್ಸರಿ ಇದೆ, ಅದು ನಡ್ಕೊಂಡು ಬರ್ತಾ ಇದೆ. ಹಾಗೆ ಶಿವಮೊಗ್ಗದಲ್ಲಿ ಮೂರಿದೆ, ಯಾಕಂದರೆ ಇಲ್ಲಿ ಮೂರು ಕಡೆ ಇಂಡಸ್ಟ್ರೀಸ್ ಇದ್ದಾವೆ, ಇಲ್ಲಿ ಅತಿ ಹೆಚ್ಚು ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ, ಹಾಗಾಗಿ ಅದು ನಡ್ಕೊಳ್ತಾ ಬರ್ತಾ ಇದೆ. ಇನ್ನು ಸಾಗರ ಮತ್ತು ಶಿಕಾರಿಪುರದಲ್ಲಿ ಸಾಗರ ಈಗಾಗಲೇ ಐದು ಸಾವಿರಕ್ಕಿಂತ ಹೆಚ್ಚು ಜನ ಕಾರ್ಡ್ ಹೋಲ್ಡರ್ಸ್ ಈಗ ಸಾಗರದಲ್ಲಿದ್ದಾರೆ. ಮತ್ತು ಶಿಕಾರಿಪುರದಲ್ಲಿ ಮೂರು ಸಾವಿರಕ್ಕಿಂತ ಜಾಸ್ತಿ ಜನ ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ. ಹಾಗಾಗಿ ಅಲ್ಲಿ ಡಿಸ್ಪೆನ್ಸರಿನ ಓಪನ್ ಮಾಡಬೇಕು ಅನ್ನೋವಂಥದ್ದು ನಮ್ಮದಿತ್ತು. ಜೊತೆಗೆ ನಾನು ಸಂತೋಷ್ ಲಾಡ್ ಅವರಿಗೆ ಇಲ್ಲಿ ಬಂದಾಗ ಕೇಳಿದ್ದೇನು ಅಂದರೆ, ರಿನ್ಯೂವಲ್ಲು ನೀವು ಡಿಸ್ಪೆನ್ಸರಿಯಿಂದ ಸೆಕೆಂಡ್ರಿ ಏನು ಕೇರಿಗೆ ನಾವು ಅವರೊಂದು ರೆಫರಲ್ ರೆಫರಲ್ ಅಂತ ಏನು ಕೊಡ್ತಾರೆ, ಆ ಅದಕ್ಕೆ ನೀವಿನ್ನೂ ಯಾಕೆ ರಿನ್ಯೂವಲ್ ಮಾಡ್ತಿಲ್ಲ ನಮ್ಮ ಆಸ್ಪತ್ರೆಗಳಿಗೆ ಅಂತ ಕೇಳಿದಾಗ ಅವ್ರು ಭಾಳ ಹಾರಿಕೆ ಉತ್ತರ, ಅದೇನು ಅದು ಸಿಂಪಲ್ಲು ಮಾಡಿಬಿಡ್ತೀವಿ ಅಂತ. ನಾನು ಹಿಂದೆನೂ ನಿಮಗೆ ಹೇಳಿದ್ದೆ, ಅದರಿಂದ ಒಂದು ಭದ್ರಾವತಿಯ ಹೆಣ್ಮಗಳಿಗೆ ತೊಂದರೆ ಆಯಿತು ಅಂತ. ಅವ್ರು ಮಾಡದೇ ಇರೋ ಕಾರಣಕ್ಕೆ ಕೇವಲ ಹತ್ತು ಹನ್ನೆರಡು ದಿನ ಲೇಟ್ ಆದರೆ ಆ ಹತ್ತು ಹನ್ನೆರಡು ದಿನ ಏನಾದರೂ ಸೆಕೆಂಡರಿ ಕೇರ್ ಸೆಕೆಂಡರಿ ಕೇರ್ ಅಂದರೆ ಏನು ಅಂದರೆ ಡೆಲಿವರಿ ಮೇಜರಾಗಿ, ಆರ್ಥೋ ಏನಾರ ಒಂದು ಸ್ವಲ್ಪ ಮೇ ಸೂಪರ್ ಸ್ಪೆಷಾಲಿಟಿ ಮಲ್ಟಿ ಸ್ಪೆ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ರೆಫರ್ ಆಗೋದು ಬೇರೆ, ಇವೆಲ್ಲ ಬೇಸಿಕ್ಸು ಸೆಕೆಂಡ್ರಿಗೆ ಆಗೋದು. ಇಲ್ಲಿ ನೀವು ಡಿಸ್ಪೆನ್ಸರಿಲಿ ಬರೋವಂಥದ್ದು ಜ್ವರ, ಕೆಮ್ಮು, ಶೀತ ಈ ಥರದನ್ನು ನೋಡ್ತಾರೆ. ಮತ್ತು ಇಲ್ಲೂ ವ್ಯವಸ್ಥೆಗಳು ಎಷ್ಟಿದೆ ಅನ್ನೋವಂಥದ್ದನ್ನು ಒಂದು ಸಲ ನೋಡಬೇಕು. ಅತಿ ಹೆಚ್ಚು ಕಾರ್ಮಿಕರು ಇರುವಂಥ.